ಎಂದಾದರೊಮ್ಮೆ ಸೇರಬಹುದೇ ನಿನ್ನ, ನೀನಾಗಿ ನನ್ನ ಕೂಡ ಬರಬಹುದೇ? ಹೇಳೋಕೆ ಆಗಲಾರದಂಥ ವಿಷಯ ತಾನಾಗೆ ಎಲ್ಲ ಮೂಡಿಬಿಡಬಹುದೇ? ನೀನಿಲ್ಲದೆ ಅಪೂರ್ಣ ಜೀವನ, ನೀನಿಲ್ಲದೆ ಅಪೂರ್ಣ ಜೀವನ. ನಿಧಾನವಾಗಿ ಕಂಡುಕೊಂಡೆ ನೋಡು ನನ್ನೆನ, ನೀನಿಲ್ಲದೆ ಅಪೂರ್ಣ ಜೀವನ, ನೀನಿಲ್ಲದೆ ಅಪೂರ್ಣ ಜೀವನ. ನಿಧಾನವಾಗಿ ಕಂಡುಕೊಂಡೆ ನೋಡು ನನ್ನೆನ. ಬಾವೊಂದು ಪ್ರಶ್ನೆಯಾಗಿ ನಾ ಮೌನ ತಾಳಿದಂತೆ, ನೀ ನೀಡೋ ಉತ್ತರಕ್ಕೆ ಸೋತು ಬಿಡುವೆ. ಹೆಚ್ಚೇನು ಬೇಡಲಾರೆ ನನ್ನುಸಿರ ಭಾಗವಾಗು, ನೀ ಕೇಳೋ ಮುನ್ನ ನನ್ನೇ ಬರೆದು ಕೊಡುವೆ. ನಿರಾಸೆಗೂ ನೀಯಾಗು ಕಾರಣ, ನಿರಾಸೆಗೂ ನೀಯಾಗು ಕಾರಣ. ನಿಧಾನವಾಗಿ ಕಂಡುಕೊಂಡೆ ನೋಡು ನನ್ನೆನ, ನೀನಿಲ್ಲದೆ ಅಪೂರ್ಣ ಜೀವನ, ನೀನಿಲ್ಲದೆ ಅಪೂರ್ಣ ಜೀವನ. ನಿಧಾನವಾಗಿ ಕಂಡುಕೊಂಡೆ ನೋಡು ನನ್ನೆನ.